ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಯನ್ನ ಆರಾಧನೆ ಮಾಡಲಾಗುತ್ತೆ. ದುರ್ಗಾಮಾತೆಯ ವೈವಾಹಿಕ ಅವತಾರವಾಗಿರುವ ಚಂದ್ರಘಂಟಾ ದೇವಿಯನ್ನ ದುರ್ಗಾಮಾತೆಯ ರೌದ್ರ ರೂಪ ಅಂತ ಹೇಳಿ ಕರೀತಾರೆ. ಚಂದ್ರಘಂಟ ಅವತಾರ ಹೊಸದಾಗಿ ವಿವಾಹವಾದ ದುರ್ಗಾಮಾತೆಯ ರೂಪವಾಗಿರೋದ್ರಿಂದ ಪಾರ್ವತಿಯು ಕಠಿಣವಾದ ತಪಸ್ಸನ್ನ ಮಾಡಿ ಶಿವನನ್ನ ಮದುವೆಯಾಗಿರ್ತಾಳೆ. ವಿವಾಹ ಸಂದರ್ಭದಲ್ಲಿ ಕೈಲಾಸದ ಸಹಚರರೊಂದಿಗೆ ಶಿವಪಾರ್ವತಿಯರು ಅರಮನೆ ಪ್ರವೇಶಿಸುತ್ತಾರೆ. ಅತಿ ಭಯಂಕರನಾಗಿ ಕಾಣುತ್ತಿದ್ದ ಶಿವನನ್ನ ನೋಡಿ ಪಾರ್ವತಿಯು ಮೂರ್ಛೆ ಹೋಗ್ತಾಳೆ. ಆಗ ಪಾರ್ವತಿ ಚಂದ್ರಘಂಟ ರೂಪದಲ್ಲಿ ಶಿವನ ಮುಂದೆ ಪ್ರತ್ಯಕ್ಷಳಾಗಿ ಶಿವನು ರಾಜಕುಮಾರನ ರೂಪವನ್ನು ತಾಳಬೇಕು ಎಂದು ವಿನಂತಿಸಿಕೊಳ್ತಾಳೆ. ಹೀಗೆ ಶಿವನು ಸುಂದರ ವರನ ರೂಪವನ್ನು ತಾಳಿದ ನಂತರ ಶಿವಪಾರ್ವತಿಯ ಮದುವೆ ನೆರವೇರುತ್ತದೆ. ನವರಾತ್ರಿಯ ಮೂರನೆಯ ದಿನದ ಅವತಾರ ಚಂದ್ರಘಂಟ. ಈ ರೂಪದಲ್ಲಿ ದೇವಿಯು ಹತ್ತು ಕೈಗಳಲ್ಲಿ ಹತ್ತು ಶಸ್ತ್ರಗಳನ್ನ ಹಿಡಿದಿರುತ್ತಾಳೆ. ಈಕೆ ವಾಹನ ಸಿಂಹ, ಶುಕ್ರಗ್ರಹಕ್ಕೆ ಅಧಿಪತಿಯಾಗಿರುತ್ತಾಳೆ. ಹಣೆಯ ಮೇಲೆ ಚಂದ್ರ ಇರೋದ್ರಿಂದ ಈ ಅವತಾರಕ್ಕೆ ಚಂದ್ರಘಂಟ ಎಂಬ ಹೆಸರು ಬಂದಿದೆ. ದೇವಿಗೆ ದೀಪಾರಾಧನೆ ಮಾಡುವ ಮೂಲಕ ವಿಶೇಷವಾದ ಪೂಜೆಯನ್ನ ಸಲ್ಲಿಸಬಹುದು. ಪೂಜೆಯ ವೇಳೆ ದೀಪವನ್ನ ಶಾಂತವಾಗಿ ಉರಿಯುವಂತೆ ನೋಡಿಕೊಳ್ಳಬೇಕು. ಇದರಿಂದ ಸರ್ವಾರ್ಥ ಸಿದ್ಧಿಯ ಯೋಗ ಲಭಿಸುತ್ತದೆ.